ಹಾಯ್ ಸ್ನೇಹಿತರೆ, ನಮಸ್ಕಾರ. ಇನ್ನೇನು ಒಂದು ವಾರ ಬಾಕಿ ಇದೆ IPL 2025ಕ್ಕೆ. ಎಲ್ಲ ಟೀಮ್ಗಳು ಕೂಡ ಟ್ರೈನಿಂಗ್ ಸೆಷನ್ ಅನ್ನು ಆರಂಭ ಮಾಡಿವೆ. ಬಟ್ ಒಂದಷ್ಟು ಟೀಮ್ಗೆ ಈ ಇಂಜುರಿ ರಿಪ್ಲೇಸ್ಮೆಂಟ್ಗಳು ಯಾರು ಅನ್ನೋದ್ರ ಬಗ್ಗೆ ಟೆನ್ಷನ್ ಇದೆ. ಸೊ ಹಾಗಾಗಿ ಒಂದಷ್ಟು ಅನ್ಸೋಲ್ಡ್ ಪ್ಲೇಯರ್ಗಳಿಗೆ ಈಗ ಡಿಮ್ಯಾಂಡ್ ಶುರುವಾಗಿದೆ. ಬನ್ನಿ ಹಾಗಾದ್ರೆ ಟಾಪ್ 10 ಅಲ್ಲಿ ಬರುವಂಥ ಅನ್ಸೋಲ್ಡ್ ಪ್ಲೇಯರ್ಸ್ ಯಾರಿಗೆ ಡಿಮ್ಯಾಂಡ್ ಇದೆ ನೋಡ್ತಾ ಹೋಗೋಣ. ಸೊ ನಂಬರ್ 1 ಡೇವಿಡ್ ವಾರ್ನರ್, ಆಸ್ಟ್ರೇಲಿಯಾದ ಸ್ಫೋಟಕ ಬ್ಯಾಟ್ಸ್ಮನ್, ಓಪನರ್. ನಿಮಗೆಲ್ಲ ಗೊತ್ತಿರೋ ಹಾಗೆ IPL ಅಲ್ಲಿ ತನ್ನದೇ ಆದಂಥ ಛಾಪ್ ಮೂಡಿಸಿದಂಥವ್ರು. ಬಟ್ ಇಂಟರ್ನ್ಯಾಷನಲ್ ಸರ್ಕ್ಯೂಟ್ ಇಂದ ದೂರ ಇದ್ದಾರೆ. ಸೊ ಡೇವಿಡ್ ವಾರ್ನರ್ ಅನ್ಸೋಲ್ಡ್ ಆಗಿದ್ರು, ಸೊ ಅವ್ರಿಗೂ ಕೂಡ ಡಿಮ್ಯಾಂಡ್ ಇದೆ. ಇನ್ನೊಂದು ಪೃಥ್ವಿ ಶಾ. ಪೃಥ್ವಿ ಶಾ ಕೂಡ ಓಪನಿಂಗ್ ಸ್ಲಾಟ್ಗೆ ಏನಾದರೂ ಟೀಮ್ಗೆ ಬೇಕಾದರೆ ಅವ್ರನ್ನ ತಗೊಳ್ಬೋದು. ಬಟ್ ಅವರ ಶಿಸ್ತು, ಡಿಸಿಪ್ಲಿನ್ ವಿಚಾರವಾಗಿ ಅವ್ರನ್ನ ಪಿಕ್ ಮಾಡಿಲ್ಲ. ಶಾರ್ದುಲ್ ಠಾಕೂರ್, ನೀವು ಆಲ್ರೌಂಡರ್ ಆಗಿ ಯಾವುದಾದ್ರೂ ಟೀಮ್ಗೆ ಬೇಕಿದ್ರೆ ಖಂಡಿತ ಒಳ್ಳೆ ರಿಪ್ಲೇಸ್ಮೆಂಟ್ ಅವರು. ಇತ್ತೀಚೆಗೆ ದೇಸಿ ಕ್ರಿಕೆಟ್ನಲ್ಲೂ ಕೂಡ ಸಖತ್ತಾಗಿ ಆಡಿದ್ದಾರೆ. ಇನ್ನು ಮತ್ತೊಂದು ಆಪ್ಷನ್ ಬಂದು ಕೈಲ್ ಜೇಮಿಸನ್, ಹಿಂದೆ RCBಗೆ ಆಡದಂಥವ್ರು. ಸೊ ಅವರು ಇತ್ತೀಚೆಗೆ ಒಳ್ಳೆ ಫಾರ್ಮಲ್ಲಿ ಕಂಡು ಬರ್ತಿದ್ದಾರೆ. ಸೊ ಅವ್ರನ್ನೇನಾದರೂ ಟೀಮ್ಗಳು ಪಿಕ್ ಮಾಡ್ತವ ಕಾದ್ ನೋಡಬೇಕು. ಇದ್ರ ಜೊತೆಗೆ ನಮ್ಮ ಕನ್ನಡಿಗನ ಬಗ್ಗೆ ಕೂಡ ಡಿಮ್ಯಾಂಡ್ ಇದೆ, ಅದು ಮಯಾಂಕ್ ಅಗರ್ವಾಲ್. ಯಾವ ಟೀಮ್ ಕೂಡ ಪಿಕ್ ಮಾಡಲಿಲ್ಲ. ಅದ್ಭುತವಾದಂಥ ಓಪನರ್, ನಿಮಗೆ ಪವರ್ ಪ್ಲೇನಲ್ಲಿ ಸಖತ್ತಾಗಿ ರನ್ ತರುವಂಥ ಒಬ್ಬ ಪ್ಲೇಯರ್. ಸೊ ಮಯಾಂಕ್ ಅಗರ್ವಾಲ್ ಕೂಡ ಈ ಒಂದು ಲಿಸ್ಟಲ್ಲಿ ಇದ್ದಾರೆ. ಇನ್ನು ಕಾರ್ತಿಕ್ ತ್ಯಾಗಿ, ಯಾವುದಾದ್ರೂ ಟೀಮ್ಗೆ ವೇಗಿ ಬೇಕಿದ್ರೆ, ಇಂಡಿಯನ್ ಪೇಸರ್ ರಿಪ್ಲೇಸ್ಮೆಂಟ್ ಬೇಕಿದ್ರೆ ಕಾರ್ತಿಕ್ ತ್ಯಾಗಿ ತುಂಬ ಒಳ್ಳೆ ಚಾಯ್ಸ್ ಆಗ್ತಾರೆ. ಹಾಗೆ ಡ್ಯಾರಲ್ ಮಿಚೆಲ್, ಸೊ ಅವರು ಕೂಡ ಸದ್ಯಕ್ಕೆ ಒಳ್ಳೆ ಫಾರ್ಮಲ್ಲಿದ್ದಾರೆ. ಇತ್ತೀಚೆಗೆ ICC champions ಟ್ರೋಫಿಯಲ್ಲೂ ಕೂಡ ನಾವು ನೋಡಿದ್ವಿ. ಸೊ ಮಿಚೆಲ್ ಒಬ್ಬ ಪ್ಲೇಯರ್ ಬೇಕಿದ್ರೆ ನಿಮಗೆ ಒಬ್ಬ ಅನುಭವಿ ಪ್ಲೇಯರ್ ನೀವು ತಗೊಳ್ಬೋದು. ಸೊ ಹಾಗೆ ಮತ್ತೊಬ್ಬ ಪ್ಲೇಯರ್ ಬಂದು ಡೆವಾಲ್ಡ್ ಬ್ರೆವಿಸ್. ಬ್ರೆವಿಸ್ ಅಂತೂ ಹಾಟ್ ಕೇಕ್ ಆಗಿದ್ದಾರೆ. ಬಹುಶಃ ರಿಪ್ಲೇಸ್ಮೆಂಟ್ ಸದ್ಯದಲ್ಲೇ ಒಂದಷ್ಟು ಟೀಮ್ಗಳು ಟಾರ್ಗೆಟ್ ಮಾಡಿದೆ. ಸೊ ಡೆವಾಲ್ಡ್ ಬ್ರೆವಿಸ್ ಕೂಡ ಈ ಒಂದು ಲಿಸ್ಟ್ನಲ್ಲಿದ್ದಾರೆ. ಇನ್ನು ನವೀನ್ ಉಲ್ ಹಕ್, ಅಫ್ಘಾನಿಸ್ತಾನದ ವೇಗಿ, ನಮ್ಮ ಕೊಹ್ಲಿ ಜೊತೆಗೆ ಟಕ್ಕರ್ ಆಗಿರೋದು, ಒಳ್ಳೆ ಕ್ವಾಲಿಟಿ ಪೇಸರ್ ಅವರು. ಬಟ್ ಯಾವ ಟೀಮ್ ಕೂಡ ಇಂಟ್ರೆಸ್ಟ್ ತೋರಿಸ್ತಿಲ್ಲ ಲಾಸ್ಟ್ ಟೈಮ್ ಆಕ್ಷನಲ್ಲಿ. ಸೊ ಯಾರಾದರೂ ಒಬ್ಬ ವಿದೇಶಿ ವೇಗಿ ಬೇಕು ಅಂತಂದ್ರೆ ನವೀನ್ ಉಲ್ ಹಕ್ ಖಂಡಿತ ಆ ಒಂದು ಆಪ್ಷನ್ ಇದ್ದಾರೆ. ಇನ್ನು ಜಾನಿ ಬೇರ್ಸ್ಟೋ ಒಬ್ಬ ಸ್ಫೋಟಕ ಬ್ಯಾಟ್ಸ್ಮನ್, ಯಾವುದಾದ್ರೂ ಟೀಮ್ಗೆ ಫಾರಿನ್ ಬ್ಯಾಟ್ಸ್ಮನ್ ಬೇಕು, ಓಪನರ್ ಬೇಕು ಅಂತಂದ್ರೆ ಖಂಡಿತ ಬೇರ್ಸ್ಟೋ ಅವ್ರನ್ನ ನೋಡ್ಬೋದು. ಸೊ ಇನ್ನು ಉಮೇಶ್ ಯಾದವ್ ಯಾರು ಕೂಡ ಪಿಕ್ ಮಾಡಿಲ್ಲ, ಸೊ ಅವ್ರನ್ನ ಕೂಡ ಪಿಕ್ ಮಾಡುವಂಥ ಒಂದು ಚಾನ್ಸ್ ಇದೆ. ಮುಸ್ತಫಿಜುರ್ ರೆಹಮಾನ್, ಸೊ ಅವರು ಕೂಡ ಈ ಒಂದು ಲಿಸ್ಟ್ನಲ್ಲಿರುವಂಥ ಪ್ಲೇಯರ್. ಮೈಕಲ್ ಬ್ರೆಸ್ವೆಲ್ ಇತ್ತೀಚೆಗೆ ICC champions ಟ್ರೋಫಿಲಿ ಒಳ್ಳೆ ಬೌಲಿಂಗ್ ಮಾಡಿದ್ದಾರೆ, ಬ್ಯಾಟಿಂಗ್ ಕೂಡ ಇದೆ. ಸೊ ಮೈಕಲ್ ಬ್ರೆಸ್ವೆಲ್ ಹಿಂದೆ RCBಗೂ ಕೂಡ ಆಡಿದಂಥವ್ರು, ಇವರು ಕೂಡ ಈ ಒಂದು ಲಿಸ್ಟ್ನಲ್ಲಿ ಇದ್ದಾರೆ. ಇನ್ನು ಬೆನ್ ಡಕೆಟ್ ಇತ್ತೀಚೆಗೆ ಒಳ್ಳೆ ಫಾರ್ಮ್ನಲ್ಲಿರುವಂಥ ಪ್ಲೇಯರ್. ಸೊ ಬೆನ್ ಡಕೆಟ್ ಕೂಡ ಏನಾದರೂ ಒಬ್ಬ ಬ್ಯಾಟ್ಸ್ಮನ್ ಬೇಕು ನಿಮಗೆ ಅಂತಂದರೆ ಬೆನ್ ಡಕೆಟ್ ಅವ್ರನ್ನ ನೋಡ್ಬೋದು. ಸಿಕಂದರ್ ರಜಾ ಇವರು ಕೂಡ ಟಾಪ್ 10 ಅಲ್ಲಿ ಬರುವಂಥ ಮತ್ತೊಬ್ಬ ಪ್ಲೇಯರ್, ಅನ್ಸೋಲ್ಡ್ ಪ್ಲೇಯರ್. ಸೊ ಇವ್ರನ್ನ ಯಾವ್ದಾದ್ರು ಟೀಮ್ ನೋಡುತ್ತಾ ಕಾದ್ ನೋಡಬೇಕು. ನಿಮ್ಮ ಪ್ರಕಾರ ಯಾವುದು ಬೆಸ್ಟ್ ಆಯ್ಕೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.